ಚುನಾವಣೆ ಪ್ರಚಾರ ಭಾಳ ಅದ್ಭುತವಾಗಿ ನಡೆದಿದೆ. ನಮ್ಮ ಚುನಾವಣೆ ಈ ಸರ್ತೆ ನನ್ನ ಅಂದಾಜು ಮಟ್ಟಿಗೆ ನಾಲ್ಕು ಲಕ್ಷಕ್ಕೂ ಹೆಚ್ಚು ಲೀಡ್ಗಳನ್ನು ಇಂದಿಗೆ ನಾವು ಆರಿಸ್ ನಾನು ಆರಿಸಿ ಬರುವಂಥ ಸಾಧ್ಯತೆ ಇದೆ. ಭಾರತೀಯ ಜನತಾ ಪಾರ್ಟಿ ಆರಿಸಿ ಬರುವ ಸಾಧ್ಯತೆ ಇದೆ. ಜನರ ರೆಸ್ಪಾನ್ಸು ಕೂಡ ಅಷ್ಟೇ ಅಷ್ಟೇ ಅತ್ಯುತ್ತಮವಾಗಿದೆ. ಮತ್ತು ಇಲ್ಲಿ ಆಗಿರುವ ಮೋದಿ ಸರ್ಕಾರದಿಂದ ಆಗಿರುವ ಕೆಲಸ, ಈ ಕ್ಷೇತ್ರದಲ್ಲಿ ಆಗಿರೋ ಕೆಲಸ, ಒಟ್ಟಾರೆ ದೇಶದಲ್ಲಿ ಮೋದಿ ಸರ್ಕಾರದಿಂದ ಆಗಿರುವಂಥ ಸಾಧನೆಗಳು, ಇದನ್ನು ಜನನೇ ಮಾತನಾಡಿ ಹೇಳ್ತಾ ಇರುವಂಥ ಅಷ್ಟು ಮಟ್ಟಿಗೆ ಚೆನ್ನಾಗಿ ನಡೀತಾ ಇದೆ. ಭಾಳ ಸಂತೋಷ ಆಗಿದೆ. ಮತ್ತು ಚುನಾವಣೆ ಸ್ವಲ್ಪ ದೂರ ಹೋಗಿದ್ದೆ ನಮಗೆ, ಅಂದ್ರೆ ಒಂದು ಸ್ವಲ್ಪ ಮೂರು ತಿಂಗಳಲ್ಲ, ಎರಡು ತಿಂಗಳ, ಒಂದೂವರೆ ಒಂದು ಮುಕ್ಕಾಲು ತಿಂಗಳಾಗಿರೋದೇ. ಯಾಕಂದರೆ ಜನ ಎಲ್ಲ ತುದಿಗಾಲ ಮೇಲೆ ನಿಂತಿದ್ದಾರೆ. ಓಟ್ ಹಾಕಿ ಯಾವಾಗ ಮೋದಿಯವರಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಪ್ರಹ್ಲಾದ್ ಜೋಶಿಗೆ ಓಟ್ ಹಾಕೋಣ ಅಂತ ತುದಿಗಾಲ ಮೇಲೆ ನಿಂತಿರೋದ್ರಿಂದ ಅದೇ ಒಂದು ಬಿಟ್ಟರೆ ಉಳಿದಿದ್ದು ಎಲ್ಲವೂ ಅತ್ಯಂತ ಸಂತಸಕರವಾಗಿ, ಅತ್ಯಂತ ಸಂತೋಷವಾಗಿ, ನೆಮ್ಮದಿಯಾಗಿ ನಡೆದಿತ್ತು.
ಸರ್ ಈಗ
ಅವ್ರು ಕಾಂಗ್ರೆಸ್ದವ್ರಿಗೆ ಎಲ್ಲೂ ಭಾಳ ಕಡೆ ಕ್ಯಾಂಡಿಡೇಟ್ ಇಲ್ಲ, ನಮ್ಮ ಕ್ಷೇತ್ರದಲ್ಲಂತೂ ಇಲ್ಲೇ ಇಲ್ಲ, ಭಾಳ ಕಡೆ ಕ್ಯಾಂಡಿಡೇಟ್ ಇಲ್ಲ. ಹಿಂಗಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಡಿಮಾರಲೈಸ್ ಆಗ್ಯಾರ.
ಸರ್ ಈಗ
ಈಗ ಸಂಬಂಧಿಸಿದ ಎಲ್ಲರಿಗೂ ನಮ್ಮ ರಾಷ್ಟ್ರೀಯ ನಾಯಕರು ಮಾತಾಡ್ತಾ ಇದ್ದಾರೆ. ಎಲ್ಲಿ ನನ್ನ ಅವಶ್ಯಕತೆ ಇದೆ ನಾನು ಮಾತಾಡ್ತಾ ಇದ್ದೇನೆ. ನಮ್ಮ ಪಕ್ಷದೊಳಗೆ ಈ ಬಾರಿ ಹಂಡ್ರೆಡ್ ಪರ್ಸೆಂಟ್ ಯಾರು ನಿಲ್ತಾರೆ ಅವ್ರು ಗೆಲ್ತಾರೆ ಅನ್ನುವಂಥ ವಾತಾವರಣ ಇರೋದ್ರಿಂದ ಭಾಳಷ್ಟು ಜನ ಆಕಾಂಕ್ಷಿಗಳಾಗಿರೋದ್ರಿಂದ ಸ್ವಲ್ಪ ಸಮಸ್ಯೆ ಆಗಿ ಕೆಲವು ಕಡೆ ಆಗಿದೆ. ಬಟ್ ಅದನ್ನು ಪರಿಹರಿಸುವಂಥ ಸಂಪೂರ್ಣ ವಿಶ್ವಾಸ ಪಾರ್ಟಿಗಿದೆ.
ಈಶ್ವರಪ್ಪನವ್ರ ಕತೆ ಏನು ಸರ್? ಈಶ್ವರಪ್ಪನವ್ರು ಕೂಡ ಬಂಡಾಯ.
ಈಶ್ವರಜವ್ರ ಜೊತೆ ಮಾತುಕತೆ ನಡೆದಿದೆ. ನಮ್ಮ ನಮ್ಮ ಇತರ ರಾಷ್ಟ್ರೀಯ ನಾಯಕರು ಅವ್ರ ಜೊತೆ ಮಾತನಾಡ್ತಾ ಇದ್ದಾರೆ. ಸರಿ ಹೋಗ್ತದೆ ನನಗೆ ಭರವಸೆ ಇದೆ. ಯಾಕಂದರೆ ಈಶ್ವರಪ್ಪನವರು ಅತ್ಯಂತ ಹಿರಿಯ ಮತ್ತು ಅತ್ಯಂತ ಬದ್ಧತೆ ವಿಚಾರಕ್ಕೆ ಮತ್ತು ಪಾರ್ಟಿಗೆ ಬದ್ಧತೆ ಇರುವಂಥ ಒಬ್ಬ ವ್ಯಕ್ತಿ. ನೋಡ್ರಿ, ಅದರಲ್ಲಿ ಯಾರು ಯಾರ್ದು ಇದಿಲ್ಲ, ಆ ರೀತಿ ಯಾರು ಹೇಳಿಲ್ಲ ನಾನು ನೋಡಿದ ಪ್ರಕಾರ. ಈ ಚುನಾವಣೆ ಅದು ಟೈಗರ್ ಕನ್ಸರ್ವೇಟಿವ್ ಅಥಾರಿಟಿಯಲ್ಲಿ ರಾಜ್ಯ ಸರ್ಕಾರವೂ ಸಹಿತ ಅದಕ್ಕೆ ಬೇಕಾದಂಥ ಮಾಹಿತಿಯನ್ನು ಕೊಡಬೇಕಾಗಿತ್ತು. ವೈಲ್ಡ್ ಲೈಫ್ ಬೋರ್ಡು ಇದ್ರಾಗ ನಾನು ಮೊದಲೂ ಹೇಳಿದ್ದೀನಿ, ಈಗ ಇಲ್ಲಿವರೆಗೆ ಏನು ಮಾಡಿದ್ದು ಬಿ ಜೆ ಪಿ ಸರ್ಕಾರನೇ ಮಾಡಿದೆ. ಕಾಂಗ್ರೆಸ್ ಸರ್ಕಾರ ಇದಕ್ಕೆ ಯಾವಾಗಲೂ ಉಲ್ಟಾನ ಮಾಡಿದೆ. ಇದು ಇಷ್ಟರಲ್ಲಿ ಇಷ್ಟರಲ್ಲೇ ಮುಗಿಬೇಕಾಗಿತ್ತು. ಸ್ವಲ್ಪ ಟೈಗರ್ ಕನ್ಸರ್ವೇಟಿವ್ ಅಥಾರಿಟಿಯವರು ಟೈಮ್ ತೊಗೊಂಡದ್ದಕ್ಕೆ ಸ್ವಲ್ಪ ಮತ್ತು ಸ್ಟೇಟ್ ಗೌರ್ಮೆಂಟು ಅದು ಕ್ಲಾರಿಫಿಕೇಷನ್ ಕೊಡೋದು ಲೇಟ್ ಮಾಡಿದ್ದಕ್ಕಾಗಿದೆ. ಇದು ಮುಗಿದ ತಕ್ಷಣ ಮಾಡಿಸಿ ನಾವು ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳೋದು.
ಸರ್, ಈಗ ಲಾಸ್ಟ್ ಟೈಮ್ ಮೋದಿಯವ್ರು ಬರೋ ಕಾರ್ಯಕ್ರಮ ರದ್ದಾಯಿತು, ಅದು ಮುಂದೂಡಲಾಗಿದೆ ಅಂತ ಹೇಳಿದ್ರು.
ಮುಂದೂಡ್ಲಾಗ್ಯದ, ಬರ್ತಾರೆ ಮತ್ತೆ ಈಗ ಯಾವಾಗಂತ.
ಬರೋ ಅವಶ್ಯಕತೆ ಐತಾ ಅಂತ? ಯಾಕಂದ್ರೆ ಇಲ್ಲಿ ತಮ್ಮ ಗೆಲುವು ಇಲ್ಲಿ.
ನಂದೊಂದ ಅಲ್ಲಲ್ಲ, ಇಲ್ಲಿ ಮೂರ್ನಾಲ್ಕು ಕ್ಷೇತ್ರ ಸೇರಿರ್ತದೆ. ನಮ್ಮದು ಹಾವೇರಿ ಮತ್ತು ಬೇರೆ ಬೇರೆ ಕ್ಷೇತ್ರ ಸೇರಿ ಇರ್ತದೆ.